ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಕ್ಷಣಗಣನೆ ನಡೀತಾ ಇದೆ. ಇವಾಗ ಸಮಸ್ತ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನ, ಎಲ್ಲ ರಾಜ್ಯಗಳಲ್ಲೂ ಜನ ದಿವಾಳಿ ಆಗ್ತಾ ಇದ್ದಾರೆ. ಕೆಲಸ ಇಲ್ಲ, ಉದ್ಯೋಗ ಇಲ್ಲ, ಸಂದರ್ಭ ತಕ್ಕಾಗೆ ಮಳೆ ಬೆಳೆ ಇಲ್ಲ. ಒಂದು ಕಡೆ ರೈತರು ಕಂಗೆಟ್ಟು ಹೋಗ್ತಾ ಇದ್ದಾರೆ, ಒಂದು ಕಡೆ ವಿದ್ಯಾರ್ಥಿಗಳು ಕಂಗೊಟ್ಟು ಹೋಗ್ತಾ ಇದ್ದಾರೆ, ಒಂದು ಕಡೆ ಮನೆಯ ಮಹಾಲಕ್ಷ್ಮಿಯರು, ಗೃಹ ಲಕ್ಷ್ಮಿಯರು ಕಂಗೆಟ್ಟು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಸಂದರ್ಭ ತಕ್ಕಾಗ ಮಳೆ ಇಲ್ಲ, ಕೈ ತುಂಬ ಕೆಲಸ ಇಲ್ಲ, ದಿನಬಳಕೆ ವಸ್ತುಗಳು ದಿನದಿಂದ ದಿನಕ್ಕೆ ಗಗನಕ್ಕೇರ್ತಾ ಇದೆ. ನಿರ್ಮಲಾ ಸೀತಾರಾಮನ್ ಅವರೇ, ಯೋಚನೆ ಮಾಡಿ, ಬಜೆಟ್ ಮಂಡನೆ ಮಾಡಬೇಕಾದ್ರೆ ಜನರ ಆಗು ಹೋಗುಗಳ ಮೇಲೆ, ಈ ದೇಶದ ಮತದಾರ ಪ್ರಭುಗಳ ಮೇಲೆ ಯಾವುದೇ ರೀತಿ ಹೊರೆ ಆಗದೆಗೆ, ದಿನ ಬಳಕೆಗಳ ವಸ್ತುಗಳ ಮೇಲೆ ಯಾವುದೇ ರೀತಿ ತೆರಿಗೆ ವಿಧಿಸ್ದಾಗೆ. ಅಲ್ಲ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ, ನಿಮ್ಗೆ ಮಾನ ಮರ್ಯಾದಿಲ್ವೇನ್ರಿ? ಕುಡಿಯೋ ಟೀಗೂ GST ಹಾಕ್ತೀರಿ, ತಿನ್ನೋ ಅನ್ನಕ್ಕೂ GST ಹಾಕ್ತೀರಿ. ನಿಮಗಿಂತ ಬಂಡ ರಾಜಕಾರಣಿಗಳು ಇಲ್ಲ, ನಿಮಗಿಂತ ಅವಿವೇಕಿ ರಾಜಕಾರಣಿಗಳು, ನಿಮಗಿಂತ ಬೇಜವಾಬ್ದಾರಿ ರಾಜಕಾರಣಿಗಳು. ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಗೂಬೆ ಕೂರಿಸುತ್ತೆ, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ ಗೂಬೆ ಕೂರಿಸುತ್ತೆ. ನೀವು ಕಾಗಕ್ಕನ್ ಗೂಬಕ್ಕನ್ ಕತೆ ಹೇಳ್ತಾ ಇದ್ದೀರಾ, ಕಾಗಕ್ಕನ್ ಗೂಬಕ್ಕನ್ ಕತೆ ಆಟ ಆಡ್ತಾ ಇದ್ದೀರಾ ನೀವು. ಜನನು ಎಚ್ಚೆತ್ಕೊತಾ ಇಲ್ಲ. ಜನ BJP, Congress, JDS ಅಂತ ಜನ ಮಣ್ಣು ಮುಕ್ತಾ ಇದ್ದಾರೆ. ಆ ಜಾತಿ ಈ ಜಾತಿ ಅಂತ ತಮ್ಮ ತಮ್ಮ ಮನೆಯ ಜ್ಯೋತಿಗಳನ್ನ ನಡೆಸ್ತಾ ಇದ್ದಾರೆ. ಜನನು ಒಂದ್ ಕಡೆ ಬುದ್ಧಿ ಕಲಿತಾ ಇಲ್ಲ. ರಾಜಕಾರಣಿಗಳು ಜನರ ಮುಗ್ಧತೆಯನ್ನು, ಜನರ ಹುಚ್ಚು ಅಭಿಮಾನವನ್ನ, ಜನರ ಆಸೆ ಆಕಾಂಕ್ಷೆಗೆ ಬಲಿಯಾಗುವುದನ್ನ ದೊಡ್ಡ ದೊಡ್ಡ ಮಟ್ಟದಲ್ಲಿ ನೀವು ಬಿಸ್ನೆಸ್ ಮಾಡ್ತಾ ಇದ್ರಿ. ಅದನ್ನೇ ದೊಡ್ಡ ಮಟ್ಟದಲ್ಲಿ ಬಂಡವಾಳ ಮಾಡ್ಕೊಂಡು ನಿಮ್ಮ ರಾಜಕಾರಣವನ್ನ ಬೇಯಿಸ್ಕೊತಾ ಇದ್ರಿ. ನಿರ್ಮಲಾ ಸೀತಾರಾಮನ್ ಅವರೇ, ಇವತ್ತಿನ ಏನು ಈಗಿನ ಬಜೆಟ್ ಜನರಿಗೆ ಹೊರೆ ಹಾಕದ ರೀತಿಯಲ್ಲಿ ಬಜೆಟ್ ಮಂಡನೆ ಆಗಬೇಕು. ತೆರಿಗೆಯನ್ನ ಆದಷ್ಟು GST ಮತ್ತೆ ತೆರಿಗೆಯನ್ನ ಹಿಂಪಡಿಬೇಕು. ಸಾರ್ವಜನಿಕರಿಗೆ, ಈ ದೇಶದ ಮತದಾರರಿಗೆ ತೊಂದರೆ ಆಗದ ರೀತಿಯಲ್ಲಿ ಬಜೆಟ್ ಮಂಡನೆ ಮಾಡಿ. ಇಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿಮ್ಮ ಭಾವಚಿತ್ರಕ್ಕೆ ಕಪ್ಪು ಬಣ್ಣ ಹಚ್ಚುವುದರ ಮೂಲಕ, ಮೋದಿಯವರೇ, ಈ ದೇಶದ ಮಹಾನ್ ನಾಯಕ, ಈ ದೇಶದ ದೇವರು ಅಂತಾರೆ, ಭಗವಂತ ಅಂತಾರೆ ನಿಮ್ಮನ್ನ. ಈ ಕಡೆ ಸಿದ್ದರಾಮಯ್ಯನವ್ರು ಭಗವಂತ ಅಂತಾರೆ, ಆ ಕಡೆ ಮೋದಿಯವ್ರನ್ನ ಭಗವಂತ ಅಂತಾರೆ. ಎಲ್ಲ ಬೆಳಕಿಲ್ದಂಗೆ ಮಾಡ್ತಾರೆ ಇವರು. ಭಗವಂತದಿರು ಏನ್ ಜನ ನಂಬಿ ಹುಚ್ಚು ಅಭಿಮಾನದಿಂದ ಭಗವಂತ ಭಗವಂತ ಅಂತಿದ್ರೆ, ಆ ಭಗವಂತ ನಿಮ್ಮ ಮನೆಯ ದೀಪ ಆರಿಸೋ ದಿಕ್ಕಲ್ಲಿ ರಾಜಭಾರ ಮಾಡ್ತಾ ಇದ್ದಾರೆ. ಇದನ್ನ ನಾವು ಮನಗಂಡು ನಮ್ಮ ಆಕ್ರೋಶವನ್ನ ಉಗ್ರವಾಗಿ ಹೊರ ಹಾಕೋದ್ರ ಮೂಲಕ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕೇಂದ್ರ ಬಜೆಟ್ ಮಂಡನೆಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಜನರಿಗೆ ಯಾವುದೇ ರೀತಿ ಹೊರೆ ಆಗದಿರೋ ರೀತಿಲಿ ಬಜೆಟ್ ಮಂಡನೆ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.